ನಮಸ್ತೆ ಎಲ್ಲರಿಗೂ. ಇದು ಬಂದು ಮಂಡೇ ವ್ಲಾಗ್ ಆಗಿರುತ್ತೆ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ ನಿಮಗೆ, ಸ್ವಲ್ಪ ಕೆಲಸಗಳು ಕಮ್ಮಿನೇ ಈ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಬೇರೆ ವರ್ಷಗಳಾಗಿದ್ದರೆ ಕೆಲಸಗಳಿದ್ದೇ ಇರ್ತಿತ್ತು, ಬಟ್ ಈ ವರ್ಷ ಬಂದು ಹಿಂದಿಂದಲೇ ಹಬ್ಬಗಳು ಬಂದಿರೋದ್ರಿಂದ ಕ್ಲೀನಿಂಗ್ ಕೆಲಸಗಳು ಸ್ವಲ್ಪ ಕಮ್ಮಿನೇ ಆಯಿತು. ಡೀಪ್ ಕ್ಲೀನಿಂಗ್ ಅಂತ ಹೇಳಿದ್ರೆ ಒಂದು ತಿಂಗಳು ಮೇಲಾದರೆ ಸ್ವಲ್ಪ ಗಲೀಜು ಆಗೇ ಆಗಿರುತ್ತೆ, ಡೀಪ್ ಕ್ಲೀನಿಂಗ್ ಮಾಡಿಕೊಳ್ಳೇಬೇಕು. ಬಟ್ 15 ಡೇಸ್ಗೆ ಹಬ್ಬ ಬಿದ್ದಿರೋದ್ರಿಂದ ಏನು ಅಷ್ಟು ಗಲೀಜಿರಲಿಲ್ಲ. ಅಲ್ಲಿ ಅಮ್ಮನೇ ಮಾಡಿಕೊಂಡ್ರು ಅಮ್ಮನ ಮನೇಲಿ. ನಾನು ಏನು ಹೋಗಿ ಯಾವುದೇ ರೀತಿ ಹೆಲ್ಪಿಂಗ್ ಮಾಡೋಕ್ಕೆ ಹೋಗಿಲ್ಲ. ನಮ್ಮನೇಲೂ ಅಷ್ಟೇ ಜಾಸ್ತಿ ಏನು ಕೆಲಸಗಳೇನಿರಲಿಲ್ಲ. ಸೊ ಸ್ವಲ್ಪ ಮಾತ್ರ ಬೆಡ್ಶೀಟ್ಗಳೆಲ್ಲ ಇದ್ದು ಅದನ್ನೆಲ್ಲ ಮಿಷಿನ್ಗೆ ಹಾಕ್ಕೊಂಡು ಹೆಂಗೋ ಮೇಂಟೈನ್ ಮಾಡಿಕೊಂಡೆ. ಅದೊಂದು ಬಿಟ್ಟರೆ ಇನ್ಯಾವುದು ಬಟ್ಟೆ ಕೆಲಸ ಬಿಟ್ಟರೆ ಇನ್ಯಾವುದು ಕೆಲಸಗಳು ನನಗಿರಲಿಲ್ಲ. ಆಮೇಲೆ ಸಲಾಡ್ ಮಾಡೋಣ, ಕೋಸಂಬರಿ ಯಾವಾಗಲೂ ಹಬ್ಬದಲ್ಲಿ ಕೋಸಂಬರಿ ಆ್ಯಡ್ ಆಗೇ ಆಗುತ್ತೆ, ಬಟ್ ಈ ಸಲ ಬೇರೆ ಥರ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಹೆಸ್ರು ಕಾಳನ್ನ ಮೊಳಕೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಸಂಡೇ ವಿಡಿಯೋದಲ್ಲಿ ನೋಡಿರ್ಬೋದು ನೀವು. ನಾನು ಹೆಸ್ರು ಕಾಳನ್ನ ನೆನೆ ಹಾಕಿ ಇಟ್ಕೊಂಡಿದ್ದೆ. ಇವತ್ತು ಬೆಳಿಗ್ಗೆ ಎದ್ದಿದ ತಕ್ಷಣವೇ ಫಸ್ಟು ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸಂಡೇ ನೈಟು ನೆನೆಯೋಕೆ ಇಟ್ಕೊಂಡಿದ್ನಲ್ಲ ಹೆಸ್ರು ಕಾಳು, ಅದನ್ನು ತೊಳೆದುಬಿಟ್ಟು ಇನ್ನೊಂದು ಸಲ ಕಾಟನ್ ಬಟ್ಟೆಗೆ ಅದನ್ನೆಲ್ಲ ನೀರೆಲ್ಲ ಸೋರಿಸಿ ಅದಕ್ಕೆ ಹಾಕಿ ಅದನ್ನು ಟೈಟಾಗಿ ಕಟ್ಟಿ ಇಟ್ಕೊಂಡೆ. ಅದು ಒಂದು ನಾಳೆ ಇವಾಗ ಮಂಡೇ ಅಂತ ಹೇಳಿದ್ರೆ ಟ್ಯೂಸ್ಡೇ ಸಂಜೆ ಅಷ್ಟರಲ್ಲೆಲ್ಲ ಮೊಳಕೆ ಬಂದೇ ಬಿಡುತ್ತೆ ಚೆನ್ನಾಗಿ. ನಾನು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋಗಳಲ್ಲಿ ಯಾವ ರೀತಿ ಮೊಳಕೆ ಬಂದಿತ್ತು ಅಂತ ಹೇಳ್ಬಿಟ್ಟು. ಅದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋಗಳಲ್ಲಿ, ಅದು ಬರುತ್ತೆ. ಮತ್ತು ನೆಕ್ಸ್ಟ್ ಏನಂದರೆ ಇವತ್ತು ಟಿಫನಿಗೆ ನಾನು ರಾಗಿ ರೊಟ್ಟಿನ ಮಾಡ್ಕೊಂಡಿದ್ದೆ. ಏನಕ್ಕಂತ ಹೇಳಿದ್ರೆ ನೈಟು ಇದ್ಕಿದ ಬೇಳೆದು ಸಾಂಬಾರು ಮಾಡಿದ್ದೆ. ನಂದು ಸಂಡೇ ವ್ಲಾಗ್ ಏನಾದರೂ ನೋಡಿದರೆ ಗೊತ್ತಿರುತ್ತೆ. ಅದು ಜಾಸ್ತಿನೇ ಸ್ವಲ್ಪ ಮಾಡ್ಕೊಂಡಿದ್ದೆ. ಅದು ಇದ್ಕಿದ ಬೇಳೆ ಮತ್ತು ಅದು ಬೇಯಿಸ್ತಾ ಬೇಯಿಸ್ತಾ ಗಟ್ಟಿಯಾಗುತ್ತೆ, ಚೆನ್ನಾಗಿರುತ್ತೆ. ನೈಟು ಒನ್ ಟೈಮ್ ಅಷ್ಟೇ ಅದು ಮಾಡ್ಕೊಂಡಿದ್ದು. ಬೆಳಗ್ಗೆಗೆ ಅದು ಬೆಂದು ಸ್ವಲ್ಪ ಗಟ್ಟಿಯಾಗಿತ್ತು, ಚೆನ್ನಾಗಿತ್ತು ಟೇಸ್ಟು. ಅದಕ್ಕೇ ರೊಟ್ಟಿನ ಮಾಡ್ಕೊಂಡಿದ್ದೆ. ಅದು ಟಿಫನ್ ಮುಗೀತು. ಇನ್ನು ನೆಕ್ಸ್ಟು ಅಡುಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ತಾ ಕೂತಿದ್ದೆ, ವೀಡಿಯೋಗಳನ್ನ ಎಡಿಟ್ ಮಾಡಿಕೊಂಡು. ಅಷ್ಟರಲ್ಲಿ ನನ್ನ ಫ್ರೆಂಡ್ ಒಬ್ಬಳು ಬಂದಳು, ಸ್ಯಾರಿ ಬೇಕಿತ್ತು ನನಗೆ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ಲು. ಸರಿ ಬಾರಮ್ಮ, ಮನೇಲೇ ಇದ್ದೀನಿ, ನಾನು ಎಲ್ಲಿ ಹೋಗ್ತೀನಿ, ಮನೇಲೇ ಇರ್ತೀನಿ ಬಾ ಅಂತ ಹೇಳ್ಬಿಟ್ಟು ಕರೆದೆ. ಬಂದು ಅವಳು ಆಲ್ರೆಡಿ ಫೋನಲ್ಲೇ ಫೋಟೋ ಸೆಲೆಕ್ಟ್ ಮಾಡಿ ಕಳಿಸಿದ್ಲು ನನಗೆ, ಇದು ಎತ್ತಿಟ್ಟಿರು ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ಇಲ್ಲಿಗೆ ಬಂದು ಅವಳು <laughs> ನೋಡಿಬಿಟ್ಟು ಫುಲ್ಲು ಕನ್ಫ್ಯೂಸ್ ಆಗಿ ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಒಂದು ಸ್ಯಾರಿಗಿಂತ ಒಂದು ಸ್ಯಾರಿ ನಿಜವಾಗ್ಲೂ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇಟ್ಟಿದೀಯಾ, ತುಂಬ ಖುಷಿಯಾಗುತ್ತೆ ಅಂತ ಹೇಳ್ಬಿಟ್ಟು ಫೈನಲ್ಲಾಗಿ ಅವಳು ಕನ್ಫ್ಯೂಸ್ ಮಾಡಿಕೊಂಡು ವೀಡಿಯೋ ಕಾಲ್ ಮಾಡಿ ಅವ್ರ ಯಜಮಾನ್ರಿಗೆ ಆಮೇಲೆ ಒಂದು ಸ್ಯಾರಿ ತೊಗೊಂಡ್ಲು.
ಆಮೇಲೆ ಇನ್ನೊಂದು ಏನಂದರೆ, ಅವಳು ಏನೋ ಇಷ್ಟಪಟ್ಲು, ನನಗೆ ಅರಿಶಿನ ಕುಂಕುಮ ಕೊಡು ಅಂತ ಬಾಯಿ ಬಿಟ್ಟು ಕೇಳಿದ್ಲು ಅವಳು. ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗೆ. ನಾನು ಆಲ್ಮೋಸ್ಟು ಯಾರಾದರೂ ಲೇಡೀಸ್ ಬಂದರೆ ಮನೆಗೆ ಹೆಣ್ಮಕ್ಳುಗಳು ಅವ್ರು ಹೋಗ್ಬೇಕಿದ್ರೆ ಅರಿಶಿನ ಕುಂಕುಮ ಕೊಟ್ಟೇ ಕಳಿಸೋದು ನಾನು ಯಾವಾಗಲೂ. ಯಾವಾಗಲೂ ಫ್ರಿಜ್ಜಲ್ಲಿ ಆ ಹೂವುಗಳ ಇಟ್ಟೇ ಇಟ್ಟಿರ್ತೀನಿ. ಇನ್ನೇನು ಹೋಗ್ತಿರ್ಲಿಲ್ವಲ್ಲ, ಅವಳು ಬಂದಿದ್ದ ತಕ್ಷಣ ಜ್ಯೂಸ್ ಏನಾದರೂ ಮಾಡ್ತೀನಿ, ನೀರು ಕೊಡಲಾ ಅಂದಿದ್ದಕ್ಕೆ ನನಗೇನು ಬೇಡ, ಫಸ್ಟು ಸ್ಯಾರಿ ತೋರಿಸು ಅಂತ ಅಂದಿದ್ದಕ್ಕೆ ಅವಳು ಅರ್ಜೆಂಟಲ್ಲಿದ್ಲು. ಸ್ಯಾರಿ ಎಲ್ಲ ತೋರಿಸಾದ್ಮೇಲೆ ಆಮೇಲೆ ಲಾಸ್ಟಲ್ಲಿ ಜ್ಯೂಸ್ ಮಾಡಿಕೊಟ್ಟೆ. ಕುಡಿದ್ಬಿಟ್ಟು ಹೊರಡ್ಬೇಕಿದ್ರೆ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಿದ್ದೆ. ಅವಳು ಇರ್ತಾಳೆ ಸ್ವಲ್ಪ ಹೊತ್ತು, ಅಪ್ರೂಪಕ್ಕೆ ಬಂದಿದ್ಲು ಅಂದ್ಬಿಟ್ಟು ಇರ್ತಾಳೆ ಅಂದ್ಬಿಟ್ಟು ಮಾಡಿದೆ. ಬಟ್ ಅವಳು ತುಂಬ ಅವಸರದಲ್ಲಿ ಹೊರ್ಟೋಗ್ಬಿಟ್ಲು. ಸರಿ ಆಯಿತು ಬಿಡು ಅಂತ ಹೇಳ್ಬಿಟ್ಟು ನಾನು ಇನ್ನೇನೋ ಕೊಡಬೇಕಿತ್ತು, ಅಷ್ಟೊತ್ತಿಗೆ ಅವಳೇ ಬಾಯಿ ಬಿಟ್ಟು ಕೇಳಿದ್ಲು, ಅರಿಶಿನ ಕುಂಕುಮದ ಜೊತೆ ಕೊಡು ಅಂತ ಹೇಳ್ಬಿಟ್ಟು. ಅದು ಎಷ್ಟು ಖುಷಿಯಾಗುತ್ತಲ್ವ, ನಾವು ಕೊಡೋದಕ್ಕಿಂತ ಮುಂಚೆಲೇ ಅವ್ರು ಬಾಯಿ ಬಿಟ್ಟು ಕೇಳಿದ್ರೆ ತುಂಬ ಖುಷಿಯಾಗುತ್ತೆ. ಏನೋ ಅವಳದೊಂದು ಆಸೆ ಅಂತ ಹೇಳ್ಬಿಟ್ಟು ಕೊಟ್ಟೆ. ಅವಳು ಇದೇ ನಮ್ಮ ಏರಿಯಾದಲ್ಲೇ ಇದ್ದಿದ್ದು. ಇವಾಗ ಅವಳು ಮದುವೆ ಮಾಡಿ ಒಂದು 10 ವರ್ಷ ಆಯಿತು, 9 ವರ್ಷ ಆಯಿತು, ನಂಗೆ ನೆನಪು ಇಲ್ಲ, 8 ವರ್ಷ ಆಗಿರಬೇಕು ಅಂದ್ಕೊತೀನಿ. ಬೇರೆ ಏರಿಯಾದಲ್ಲಿ ಇರೋದು. ಇಲ್ಲ ಅಮ್ಮನ ಮನೆಗೆ ಬಂದಾಗೆಲ್ಲ ಬರ್ತಿದ್ಲು. ಈಗ ರೀಸೆಂಟಾಗಿ ಬರ್ತಾಯಿಲ್ಲ ಅನಿಸುತ್ತೆ, ಜಾಸ್ತಿ ಬರೋದಿಲ್ಲ. ತುಂಬ ದಿನಗಳೇ, ತುಂಬ ವರ್ಷಗಳೇ ಆಯಿತು ಅವಳು ಬಂದು. ಕಾಂಟ್ಯಾಕ್ಟಲ್ಲಿ ಮಾತ್ರ ಮಾಮೂಲಿ ಇದ್ದೇ ಇರ್ತಾರಲ್ವ. ಆಮೇಲೆ ನೆಕ್ಸ್ಟು ಅವಳು ಹೋದ್ಮೇಲೆ ಇನ್ನೊಂದು ಏನು ಅವತ್ತು ಬೇಜಾರಾಯಿತು ಅಂದರೆ, ಕರೆಂಟು ಹೋಗಿದ್ದು, ಕರೆಂಟೇ ಬಂದಿರಲಿಲ್ಲ ಅವತ್ತು. ಫುಲ್ಲು ಪವರ್ ತೆಗೆದುಬಿಟ್ಟಿದ್ರು ಅವತ್ತಿನ ದಿನ. ಮಿಷಿನ್ಗೆ ಬೆಳಿಗ್ಗೆನೇ ದೊಡ್ಡದು ಒಂದು ಬೆಡ್ಶೀಟ್ ಹಾಕಿದ್ದೆ, ನೀವೇ ನೋಡಿರ್ಬೋದು. ಆ ಬೆಡ್ಶೀಟ್ ಒಂದು ತೊಗೊಂಡೋಗಿ ಮೇಲೆ ಹಾಕ್ದೆ, ಅದೊಂದು ಆಗಿದ ತಕ್ಷಣವೇ ಮಿಕ್ಕಿದ್ದಿದ್ದೆಲ್ಲ ಬೆಡ್ಶೀಟ್ಗಳು ಹಾಕಿದ್ದಕ್ಕೆ ಹೋಗಿದ ತಕ್ಷಣವೇ ಕರೆಂಟೇ ಹೊಂಟೋಯ್ತು. ತುಂಬ ಅಂದರೆ ತುಂಬ ಬೇಜಾರಾಯಿತು ಬಿಡು ಅಂತ ಹೇಳ್ಬಿಟ್ಟು ಹಂಗೆ ಹೆಂಗೋ ಟೈಮ್ ಪಾಸ್ ಆಯಿತು. ನನ್ನ ಫ್ರೆಂಡು ಒಂದು ಬಂದಿದ್ಲಲ್ಲ, ಅಲ್ಲಿ ಸ್ವಲ್ಪ ಎಡಿಟಿಂಗ್ ಅದು ಇದು ಮಾಡ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡೆ. ಅದಾದಮೇಲೆ ಮಕ್ಕಳು ಕರ್ಕೊಂಬರೋಣ ಅಂತ 3 ಗಂಟೆ ಆಗೇ ಹೋಯ್ತು. ಮಕ್ಕಳು ಕರ್ಕೊಂಬಂದು ಅವಳಿಗೆ ತಲೆಗೆಲ್ಲ ಆಯಿಲ್ ಮಸಾಜ್ ಮಾಡಿ ತುಂಬ ದಿನಗಳೇ ಆಗಿತ್ತು. ಮಕ್ಕಳಿಗೆ ಎಣ್ಣೆ ಹಾಕ್ತಾಯಿರಲಿಲ್ಲ, ಈಗ ಒಂದು 10 ಡೇಸ್ ಮೇಲಾಗೋಯ್ತು ಎಣ್ಣೆ ಹಾಕ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಆಮೇಲೆ ಅಷ್ಟೊತ್ತು ಕರೆಕ್ಟಾಗಿ ಬಂತು ಮಕ್ಕಳು ಕರ್ಕೊಂಡು ಬಂದಮೇಲೆ. ಆಮೇಲೆ ನಾನು ಮಿಷಿನ್ ಅದೇ ಎಷ್ಟಕ್ಕೆ ಆಫ್ ಆಗಿರುತ್ತೋ ಅದರಿಂದ ಮುಂದಕ್ಕೆ ಅದು ರನ್ನಿಂಗ್ ಆಗ್ತಾಯಿರುತ್ತೆ. ಹಂಗೇ ಅದು ಮುಗೀತು. ಬಟ್ಟೆ ತೊಗೊಂಡೋಗಿ ಮೇಲ್ಗಡೆ ಹಾಕ್ಬಿಟ್ಟು ಎಲ್ಲ ಮುಗಿಸ್ಬಿಟ್ಟು ಕೆಲಸನ ಅಷ್ಟೊತ್ತಿಗೆ 5 ಗಂಟೆ ಆಗೇ ಹೋಯ್ತು. 5 ಗಂಟೆ ಆಗಿದ ತಕ್ಷಣವೇ ನೆಕ್ಸ್ಟು ನಾನೇನು ಮಾಡಿದೆ, ಮಕ್ಕಳನ್ನ ಕರ್ಕೊಂಡೋಗಿ ಟ್ಯೂಷನಿಗೆ ಬಿಟ್ಟು ವಾಪಸ್ ಬರೋಷ್ಟೊತ್ತಿಗೆ ಅಲ್ಲಿ ಕೆಳಗಡೆ ಸಂಪ್ ಹತ್ರ ತುಂಬ ಯಾಕೋ ನೀರು ಇದಾಗ್ತಿತ್ತು. ನೀರು ನೋಡ್ಕೊಳ್ಳೋದು, ಮೋಟ್ರೆಲ್ಲ ಹಾಕೋದೆಲ್ಲ ನಾನೇ ಯಾವಾಗ್ಲೂ. ಸೊ ಅದು ನನಗೆ ನೋಡೋಣ ಅಂತ ಹೇಳ್ಬಿಟ್ಟು ಮಕ್ಕಳು ಕರ್ಕೊಬರ್ತಾ ನೋಡಿದ್ದಕ್ಕೆ ಅದೊಂದು ಸುಮ್ಮನೆ ಒಂದು ಕ್ಲಿಪ್ ತೊಗೊಂಡೆ, ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ. ಅದಾದಮೇಲೆ ಮಕ್ಕಳದು ಇನ್ನೊಂದೇನೆಂದರೆ, ಇನ್ನು ನಾಳೆ ಗೌರಿ ಹಬ್ಬ ಮಂಗಳವಾರ, ಬುಧವಾರ ಗಣೇಶ ಹಬ್ಬ, 2 ದಿನ ಕಂಟಿನ್ಯೂಸ್ ಆಗಿ ರಜೆ ಕೊಟ್ಟಿದ್ದಾರಲ್ವ. ಸೊ ಅದರಿಂದ ಮಕ್ಕಳು ಅಜ್ಜಿ ಮನೆಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹಠ ಮಾಡ್ತಿದ್ರು. ಅಷ್ಟರಲ್ಲಿ ನನ್ನ ತಮ್ಮನೂ ಬಂದ ಕರ್ಕೊಂಡೋಗೋದಕ್ಕೆ ಅಂತ ಹೇಳ್ಬಿಟ್ಟು, ಅವ್ನು ಬರ್ತಾನೆ ಅಂತ ಗೊತ್ತಿತ್ತಲ್ಲ, ಸೊ ವೆಯ್ಟ್ ಮಾಡ್ತಾ ಕೂತಿದ್ರು ಇಬ್ಬರೂ. ಅವನು ಬಂದಿದ್ದ ತಕ್ಷಣವೇ ಓಡ್ಬಿಟ್ರು ಇಬ್ಬರೂ, ನೋಡಿರ್ಬೋದು ನೀವು ಆ ವಿಡಿಯೋದಲ್ಲಿ. ಓಡೋದ್ರು. ಇನ್ನು ನೆಕ್ಸ್ಟು ನನಗೆ ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಸೊ ಎಲ್ಲ ಮುಗಿಸ್ಕೊಳ್ಳೋಣ ನಿಧಾನಕ್ಕೆ ಅಂತ ಹೇಳ್ಬಿಟ್ಟು ಮುಗಿಸ್ಕೊತಾ ಇದ್ದೆ. ಇದು ಬಂದು ಕಾಲುಂಗ್ರ ನನಗೆ ನಮ್ಮ ಯಜಮಾನ್ರು ತಂದುಕೊಟ್ಟಿದ್ರು ಲಾಸ್ಟ್ ಇಯರ್ ಆ್ಯನಿವರ್ಸರಿಲಿ. 2 ಜೊತೆ ತಂದುಕೊಟ್ಟಿದ್ರು. ನಾನು ಅವಾಗವಾಗ ಎರಡೂ ಎಕ್ಸ್ಚೇಂಜ್ ಮಾಡಿ ಹಾಕ್ಕೋತೀನಿ. ಇವಾಗ ಸುತ್ತಿಂದು ಹಾಕೋಬೇಕು ಅಂತ ಯಾಕೋ ಆಸೆ ಆಯಿತು. ಸೊ ಅದರಿಂದ ಅದನ್ನು ತೆಗೆದಿಟ್ಬಿಟ್ಟು ಸುತ್ತಿನ ಕಾಲುಂಗುರ ಹಾಕ್ಕೊಂಡೆ. ಮತ್ತು ಅಮ್ಮನ ಮನೆಗೆ ತೊಗೊಂಡೋಗೋದಕ್ಕೆ ಬಟ್ಟೆ ಎಲ್ಲ ನಾನು ಆಲ್ರೆಡಿ ಜೋಡಿಸಿ ಇಟ್ಕೊಂಡಿದ್ದೆ ಕಿಟ್ ಬ್ಯಾಗ್ಗೆ. ಮೇಕಪ್ ಸೆಟ್ಗಳು ಇರುತ್ತಲ್ವ, ಅದು ಇದು ಏನೇನಾದ್ರೂ ಅದೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಟ್ಟೆ ರೆಡಿ ಮಾಡಿ ಎಲ್ಲ ಎತ್ತಿಟ್ಬಿಟ್ಟು, ಆಮೇಲೆ ಅಮ್ಮನ ಮನೇಲಿ ಸ್ವಲ್ಪ ಮಿಕ್ಸಿ ಪ್ರಾಬ್ಲಮ್ ಇತ್ತು. ಸೊ ನೀನೇ ಒಬ್ಬಟ್ಟಿಟ್ಟೆಲ್ಲ ಆಡಿಸ್ಕೊಂಡು ಬಂದ್ಬಿಡು ಅಂತ ಅಮ್ಮ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಬೇಳೆ ಎಲ್ಲ ಅಮ್ಮನೇ ಕೊಟ್ಟು ಕಳಿಸಿದ್ರು. ಬೇಡ ಬಿಡು ಅಂತ ಹೇಳಿದ್ರು, ಕೇಳ್ದೇ ಕೊಟ್ಟು ಕಳಿಸಿದ್ರು. ಇಲ್ಲ ಮಾಡು, ನಾನಿಲ್ಲಾಗಿದ್ದಿದ್ರೆ ಮಾಡ್ತಿರ್ಲಿಲ್ವಾ ಅಂತ ಹೇಳ್ಬಿಟ್ಟು ಸರಿ ಆಯಿತು ಅಂತ ಹೇಳ್ಬಿಟ್ಟು ಬೇಳೆ ಎಲ್ಲನೂ, ಬೇಳೆ ಮತ್ತು ಬೆಲ್ಲನೂ ಕೂಡ ಕೊಟ್ಟು ಕಳಿಸಿದ್ರು. ಕಾಯಿ ಒಂದೇ ನಾನು ಹಾಕಿರೋದು. ಕಾಯಿ ಎಲ್ಲ ಹಾಕಿ ಬೇಳೆ ಎಲ್ಲ ರೆಡಿ ಮಾಡಿಕೊಂಡು ನೀಟಾಗಿ ಬೇಳೆ ಹೂರ್ಣ ಎಲ್ಲ ಫುಲ್ಲು ಒಬ್ಬಿಟ್ಟಿಗೆ ಬೇಳೆ ಎಲ್ಲ ಬೇಯಿಸ್ಕೊಂಡು ಕಾಯೆಲ್ಲ ತುರ್ಕೊಂಡು ಎಲ್ಲ ಫ್ರೈ ಮಾಡಿಕೊಂಡು ಪೂರ್ತಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಬಿಟ್ಟೆ. ಅದು ಆರಬೇಕಲ್ವಾ. ನನಗಂತೂ ಟೈಮು ಹತ್ತತ್ರ ನಾನು ಇವಾಗ ಮಾಡ್ತಿರೋದು 11 ಗಂಟೆ ಇದು ವೀಡಿಯೋ ಇದು. ಇನ್ನೊಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿದ್ದು ಚಕ್ಲಿದು ಹಿಟ್ಟು ಸ್ವಲ್ಪ ಇತ್ತು, ಹಸಿಟ್ಟು. ಅದಕ್ಕೆ ಸ್ವಲ್ಪ ಚಕ್ಲಿ ಮಾಡಿಬಿಡು, ಅಲ್ಲಿಗೆ ಕೊಟ್ಟು ಕಳಿಸ್ತೀನಿ, ಇಲ್ಲಿ ನನಗೆ ಫ್ರೀ ಇಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಅಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಬಂದಿದ್ರು ಜೊತೆಗೆ ಅವತ್ತು ಬೇಳೆ ಎಲ್ಲ ತರಬೇಕಿದ್ರೆ. ಆ ಚಕ್ಲಿ ಹಿಟ್ಟಿಗೆ ಜೀರಿಗೆ ಮತ್ತು ಇವಾಗ ನಾನು ಪುಡಿ ಮಾಡ್ತಿದ್ದೀನಲ್ವ, ಅದು ಬಂದು ಇಂಗು, ಜೀರಿಗೆ, ಎಳ್ಳು, ಇಂಗು ಏನೂ ಹಾಕಿರಲಿಲ್ಲ. ಎಲ್ಲನೂ ನಾನು ಇವಾಗ ಹಾಕಿ ಅದನ್ನು ನೀರು ಹಾಕಿ ಕಲಸಿ ರೆಡಿ ಮಾಡಿ ನಾನೆಲ್ಲ ಇಟ್ಟೆ. ಇನ್ನು ನಮ್ಮ ಯಜಮಾನ್ರು ಬಂದಮೇಲೆ ಸ್ವಲ್ಪ ಎಲ್ಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕಲಸಿ ಇಟ್ಟೆ. ಸ್ವಲ್ಪ ಅಳಬೇಕಲ್ವ, ಆಲ್ರೆಡಿ 11 ಗಂಟೆ ಆಗೋಗಿತ್ತು. ಮೊದಲು ನಮ್ಮ ಮನೆಯವರು ಗಾಡಿ ತಗೊಳ್ಳೋದಕ್ಕೂ ಮುಂಚೆ 11:30 ಅಷ್ಟರಲ್ಲಿ ಬರ್ತಿದ್ರು. ಈಗ ಇನ್ನೂ ಬೇಗ ಬರ್ತಾರೆ, 11 ಗಂಟೆ.
ಹಂಗೆ ಹಿಂದೆ ಮುಂದೆ ಅಂತ ಅಂದ್ರೂ 11:05, 11:10 ಒಳಗಡೆ ಎಲ್ಲ ಬಂದುಬಿಡ್ತಾರೆ. ಇನ್ನೇನು ಅವರು ಬರ್ತಾರಲ್ಲ, ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ, ಸ್ವಲ್ಪ ಎಲ್ಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಚಕ್ಲಿ ಹಿಟ್ಟಿಗೂ ಕಲಿಸ್ಕೊಂಡು ಈ ಹೂರ್ಣ ರುಬ್ಬೋಣ ಅಂತ ಹೇಳಿದ್ರೆ 11 ಗಂಟೆ ರಾತ್ರಿ ಮೇಲೆ, 10 ಗಂಟೆ ಮೇಲೇ ಮಿಕ್ಸಿಗೆ ಹಾಕಿದ್ರೆ ಬೇಜಾರು. ಅಕ್ಕಪಕ್ಕದ ಮನೆಯವರೆಲ್ಲ ಏನು ಇಷ್ಟೊತ್ತಲ್ಲಿ ಯಾರಪ್ಪ ಇವಾಗೇನೋ ಮಸಾಲೆ ಆಡಿಸ್ತಿದ್ದಾರೆ, ರುಬ್ತಿದ್ದಾರೆ ಅಂತ ಅಂದ್ಕೊತಾರೆ ಅಂತ ಹೇಳ್ಬಿಟ್ಟು ಅದೊಂದು ಬೇಜಾರು ನಮಗೆ. ಸೊ ಅದರಿಂದ ನಾನೇನು ಮಾಡಿದೆ, ಮಾಡಿ ಇಟ್ಬಿಡೋಣ ಬೇಳೆದು ಹೂರ್ಣ, ನೋಡೋಣ ಅದಾದರೆ ರುಬ್ಕೊಳ್ಳೋಣ, ಇಲ್ಲಾಂದರೆ ಅದೆಲ್ಲ ತಣ್ಣಗಾಗುತ್ತೆ ಬೆಳಿಗ್ಗೆಗೆ. ಅದು ಹುರ್ದಿರ್ತೀವಿ ಅಲ್ವಾ, ಬೆಳಿಗ್ಗೆಗೆ ಚೆನ್ನಾಗಿ ಅದು ಫುಲ್ ತಣ್ಣಗಾದ್ಮೇಲೆ ನೀಟಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಎತ್ತಿಟ್ಬಿಟ್ಟು ಚಕ್ಲಿ ಹಿಟ್ಟೆಲ್ಲ ಕಲಸಿ ಇಟ್ಟೆ. ಜಸ್ಟ್ ಕಲಸಿ ಇಟ್ಟೆ, ಅಷ್ಟೊತ್ತು ಕರೆಕ್ಟಾಗಿ ನಮ್ಮ ಯಜಮಾನ್ರು ಬಂದರು. ಬಂದು ಅವರು ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು, ಬಾ ಒತ್ತುತ್ತೀನಿ, ಒಬ್ಬಳೇ ಎಷ್ಟೋ ತನಕ ಅಂತ ಮಾಡ್ತೀಯಾ, ಒತ್ತಿ ಒತ್ತಿ ಕೊಡ್ತೀನಿ, ಎಲ್ಲ ಎಣ್ಣೆಗೆ ಹಾಕ್ಕೊಂಡು ಬೇಯಿಸ್ಕೊ ಬಾ ಅಂತ ಕರೆದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಎಲ್ಪ್ ಮಾಡಿ, ಏನೋ ಅವರು ಏನೋ ಸ್ವಲ್ಪ ಬೇಗ ಬರೋದಕ್ಕೆ ಪರವಾಗಿಲ್ಲ ಅಂದ್ರೂ ನನಗೂ ಅಷ್ಟೇ, ನಮ್ಮ ಯಜಮಾನ್ರಿಗೂ ಅಷ್ಟೇ, ನಿಜವಾಗ್ಲೂ ಹೇಳ್ತೀನಿ, ನಿದ್ರೆನೇ ಸಾಕಾಗ್ತಾನೇ ಇಲ್ಲ ನಮ್ಮಿಬ್ರಿಗೂ. ತುಂಬ ಅಂದರೆ ತುಂಬ ಟಯರ್ಡ್ ಆಗ್ತಾನೇ ಇದೆ, ಸಾಕಾಗ್ತಾನೇ ಇಲ್ಲ. ಅದು ಇದು ಕೆಲಸಗಳು, ಪಾಪ ಅವರೂ ರಜಾ ಹಾಕಲ್ಲ. ಬೆಳಿಗ್ಗೆ ಅಷ್ಟು ಒಂದು 8:45, ಸಾರಿ 8:15ಗೆ ಎದ್ದೊಳ್ತಾರೆ, 8:15 8:30ಗೆ ಎದ್ದು ಹೊರಡ್ತಾರೆ ಡ್ಯೂಟಿಗೆ. ಇನ್ನು ಮತ್ತೆ ನೈಟು 11:30, ಸಾರಿ ಅದೇ ಹಳೆ ಟೈಮೇ ಬರುತ್ತೆ, ಹೇಳಿ ಹೇಳಿ ನನಗೆ ಅದೇ ರೂಢಿಯಾಗಿ ಹಳೆ ಟೈಮೇ ಬರುತ್ತೆ. ಒಂದು 11, 11:10ಗೆ ಏನಾದರೂ ಬಂತು ಅಂದ್ರೂ ಅವರು ಫ್ರೆಶ್ ಆಫ್ ಆಗಿ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಅದು ಇದು ಮಾತಾಡಿಕೊಂಡು ಕರೆಕ್ಟಾಗಿ 11:30ಗೆ ನಾವು ಊಟಕ್ಕೆ ಕೂತ್ಕೋತೀವಿ. ನಾನಂತೂ ಇಷ್ಟು ವರ್ಷದಿಂದ ಅಷ್ಟೇ, ನಾನು ಯಾವತ್ತೂ ಅವ್ರನ್ನ ಬಿಟ್ಟು ಊಟ ಮಾಡಿಲ್ಲ. ಮಾಡಿದ್ದೀನಿ, ಮಾಡೇ ಇಲ್ಲ ಅಂತ ಹೇಳಲ್ಲ, ಅಪರೂಪಕ್ಕೆ ಇದು ಮಾಡ್ತೀನಿ ಅಷ್ಟೇ. ಯಾವಾಗಾದರೂ ತಿನ್ನಬೇಕು ಅನ್ಸಿದ್ರೆ, ಹೊಟ್ಟೆ ಹಸಿದ್ಬಿಟ್ರೆ ತಿಂದ್ಬಿಡ್ತೀನಿ, ಇಲ್ಲಾಂದರೆ ಅವ್ರನ್ನೇ ರೆಗ್ಯುಲರಾಗಿ ಕಾದಂಗೆ ಅವ್ರನ್ನೇ ಕಾಯ್ತೀನಿ ಪ್ರತಿದಿನ. ಹಂಗೆ ಕಾಯ್ಕೊಂಡು ಕೂತಿರ್ತೀನಿ ಡೈಲಿ. ಬರ್ತಾರೆ, ಬಂದು 11:30ಗೆ ಊಟ ಮಾಡಿ ನಾವು ಮಲಗೋಷ್ಟೊತ್ತಿಗೆ, ಒಂದು ಊಟ ಮಾಡಿ ನಾವು ಮೇಲೆ ಎದ್ದೇಳೋಷ್ಟೊತ್ತಿಗೆ 12 ಆಗೇ ಹೋಗುತ್ತೆ. ಇನ್ನು ಅದು ಇದು ಏನಾದರೂ ಇನ್ನು ಬೆಳಿಗ್ಗೆ ಹೋದರೆ ನನಗೆ ಅವರು ನೈಟ್ ತನಕ ಸಿಗೋದೇ ಇಲ್ವಲ್ಲ, ಏನೇನಾದರೂ ಇದ್ದೇ ಇರುತ್ತಲ್ವ, ಫ್ಯಾಮಿಲಿ ಸಂಸಾರ ಅಂತ ಅಂತ ಇದ್ಮೇಲೆ ಎಲ್ಲ ಇದ್ದೇ ಇರುತ್ತೆ. ಪ್ರತಿದಿನ ಅಷ್ಟೇ, ನಾವು ನನ್ನ ಬಿಟ್ಟು ಅವರೇನು ನಿರ್ಧಾರ ತಗೊಳ್ಳಲ್ಲ, ಅವ್ರನ್ನ ಬಿಟ್ಟು ನಾನೇನು ನಿರ್ಧಾರ ತಗೊಳ್ಳಲ್ಲ. ಏನೇ ಒಂದು ಸಣ್ಣ ಪುಟ್ಟದ್ದು ಮಾಡಬೇಕು ಅಂದ್ರೂ ಇಬ್ಬರು ಕೂತು ನಿರ್ಧಾರ ಮಾಡಿ ಮಾತಾಡಿ ಫೈನಲ್ಲಿ ಒಂದು ಡಿಸಿಷನ್ಗೆ ಬರ್ತೀವಿ. ಅದೇ ಏನಾದರೂ ಇರುತ್ತಲ್ವ ಮನೆ ಸಂಸಾರ ಅಂತ ಫ್ಯಾಮಿಲಿ ಅಂತ ಇದ್ಮೇಲೆ ಏನಾದರೂ ಇದ್ದೇ ಇರುತ್ತೆ. ಸೊ ಅದರಿಂದ ನಾವೂ ಎಲ್ಲ ಮಾತಾಡಿ ಮುಗಿಸಿ ನಮ್ಮದು ಕತೆಗಳನ್ನ ಒಂದು ಎಷ್ಟೊತ್ತಾಗುತ್ತೆ ಅಂದರೆ 1 ಗಂಟೆ 1:30 ಹಾಗೆ ಹೋಗುತ್ತೆ. ನಾವು ಮಲಗಿದ ತಕ್ಷಣವೂ ನಿದ್ರೆನೇ ಬರೋದಿಲ್ಲ, ಅದು ಅಭ್ಯಾಸ ಆಗೋಗಿರೋದ್ರಿಂದ 1:30 2 ಗಂಟೆ ನಂಬ್ತೀರೋ ಏನೋ ಗೊತ್ತಿಲ್ಲ. ಜೀವನದಲ್ಲಿ ನಿಜವಾಗ್ಲೂ ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ, ಕಣ್ಣು ತುಂಬ ನಿದ್ದೆ ಇರಬೇಕು ಅಂತ ಹೇಳ್ತಾರೆ. ಬಟ್ ಹೊಟ್ಟೆ ತುಂಬ ಊಟನೂ ಇದೆ, ಮೈ ತುಂಬ ಬಟ್ಟೆನೂ ಇದೆ, ಸರಿಯಾಗಿ ನಿದ್ರೆನೇ ಇಲ್ವೇನೋ ಅಂತ ಅನಿಸ್ಬಿಡುತ್ತೆ. ನಾನೇನೋ ಬಿಡಿ ಮಾಮೂಲಿ ಅಟ್ಲೀಸ್ಟು ಸ್ವಲ್ಪ ಮಧ್ಯಾಹ್ನದ ಹೊತ್ತೇನಾದರೂ ಫ್ರೀ ಸಿಕ್ಕಿದ್ರೆ ಮಲ್ಕೊಳ್ಳೋಕ್ಕಾದ್ರು ಮಲ್ಕೋಬೋದು. ಇಲ್ಲ ಒಂದು ಕೆಲಸ ಮಾಡೋಕ್ಕಾಗಿಲ್ಲ ನನ್ನ ಕೈಲಿ ಅಂದರೂ ಫಸ್ಟ್ ರೆಸ್ಟ್ ಮಾಡೋಣ, ಆಮೇಲೆ ನೋಡೋಣ ಅದ್ರ ಕತೆನ ಅಂತ ಅಂದ್ಕೊಬಿಟ್ಟು ಮಲ್ಕೊಬಿಡ್ಬೋದು. ಹಾಗೇ ಇಲ್ಲ ಅಂದರೆ ನಾನು ಹೆಂಗಾದರೂ ಮಾಡಿಬಿಡು, ಪಾಪ ಅವರು ಬೆಳಿಗ್ಗೆ ಹೋದರೆ ಒಲೆ ಮುಂದೆ ನಿಂತರೆ, ನಮ್ಮ ಯಜಮಾನ್ರು ಕುಕ್ ಆಗಿರೋದ್ರಿಂದ ಹೋಗಿ ಒಲೆ ಮುಂದೆ ನಿಂತರೆ ರಾತ್ರಿ 10:30 ತನಕ ನಿಂತಂಗೆ ಇರ್ಬೇಕು. ಇನ್ನು ಅವ್ರಿಗೆ ಎಷ್ಟು ಟಯರ್ಡ್ ಆಗಿಬಿಡೋದು. ನನಗೆ ಅದಕ್ಕೆ ನನ್ನ ಮನೆಗೆ ಬಂದಾಗ ನಿಜವಾಗ್ಲೂ ಒಂದು ಚೊಂಬು ಕೂಡ ಅವ್ರ ಕೈಲಿ ಎತ್ತಿಸೋದಕ್ಕೆ ಬೇಜಾರಾಗುತ್ತೆ. ಬಟ್ ಏನು ಮಾಡೋದು, ಈ ಥರ ಹಬ್ಬ ಹುಣ್ಣಿಮೆ ಅಂತ ಹೇಳಿದ್ರೆ ಹೆಲ್ಪಿಂಗ್ ಮಾಡಲೇಬೇಕು. ಒಬ್ರಿಗೊಬ್ರು ಸಹಾಯ ಮಾಡಿದ್ರೇ ಅದು ಸಂಸಾರ ಅಂತ ಅನ್ಸ್ಕೊಳ್ಳುತ್ತೆ ಅಂತ ಹೇಳ್ತೀನಿ. ನನ್ನ ಪ್ರಕಾರ ನಾನು ಹಂಗೆ ಅಂದ್ಕೊಳ್ಳೋದು. ಅಯ್ಯೋ ನಮ್ಮ ಯಜಮಾನ್ರು ಒಂದು ಕೆಲಸ ಮುಟ್ಟಲ್ಲ, ಹಿಂಗೆ ಮಾಡಲ್ಲ, ಹಂಗೆ ಮಾಡಲ್ಲ, ಹೆಲ್ಪೇ ಮಾಡಲ್ಲ, ಅವರು ಒಂಥರ ಅಂತ ನಾನು ನಿಜವಾಗ್ಲೂ ಹೇಳೋದಿಲ್ಲ. ನಾನು ಎಷ್ಟು ಟ್ರಸ್ಟು ಮನೆಗೆ ಎಷ್ಟು ನಾನು ಪ್ರೆಷರ್ ಹಾಕ್ತಾಯಿದ್ದೀನೋ ಅದಕ್ಕಿಂತ 10 ಪಟ್ಟು ಅವರು ಪ್ರೆಷರ್ ಹಾಕ್ತಿದ್ದಾರೆ ಅಂತ ಹೇಳ್ತೀನಿ ನಾನು. ನಾವು ಮನೇಲಿ ಕೂತ್ಕೊಂಡು ಮಾಡೋದು ದೊಡ್ಡದಲ್ಲ, ಹೊರ್ಗಡೆ ಹೋಗಿ ಮಾಡ್ಕೊಬರೋದು ದೊಡ್ಡದು ಅಂತ ನಾನು ಹೇಳ್ತೀನಿ. ಅವರು ಹೇಳ್ತಾರೆ ಹೊರ್ಗಡೆ ಹೋಗಿ ಮಾಡ್ಕೊಬರೋದು ದೊಡ್ಡದಲ್ಲ, ಮನೇಲಿ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾರಲ್ಲ ಅದು ದೊಡ್ಡದು ಕಣಮ್ಮ ಅಂತ ಅವ್ರು ಹೇಳ್ತಾರೆ. ಈ ರೀತಿಯಾಗಿ ಒಬ್ರನ್ನೊಬ್ರು ಬಿಟ್ಕೊಡೋದೇ ಇಲ್ಲ ನಾವಿಬ್ರೂ. ಸೊ ಎಲ್ಲ ಮುಗಿಸಿ ಎಲ್ಲ ಆಯಿತು ಫೈನಲಾಗಿ ಚಕ್ಲಿ ಎಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ, ಒಂದೊಂದು ದಿನ ತಾನೇ ಬಿಡಮ್ಮ, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿಕೊಟ್ರು. ನನಗಂತೂ ಫುಲ್ಲು ಎಲ್ಲ ಎಲ್ಪ್, ಅವ್ರು ಇದ್ದಿದ್ದಕ್ಕೆ ಅಷ್ಟು ಎಲ್ಪಾಯಿತು. ಮುಗಿಸಿ ನಾವು ಮನಿಕೊಳ್ಳೋಷ್ಟೊತ್ತಿಗೆ ಅವತ್ತು 2:30ನೋ ಏನೋ ಆಯಿತು. 2:30 ಆಯಿತು. ಎಲ್ಲ ಮುಗಿಸಿ ಮಲ್ಕೊಂಡ್ವಿ. ಇದು ದೊಡ್ಡದಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ದೊಡ್ಡ ಚಕ್ಲಿ ಮಾಡಿದ್ರು ಒಂದು. ನಿಮಗೆ ಏನಾದರೂ ನನ್ನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ನಿಮ್ಗೆ ಅನಿಸಿದ್ರೆ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.